ಪ್ರಧಾನಿ ಕಚೇರಿಯ ಹೆಸರು ಹೇಳ್ಕೊಂಡು ಬಂದಿದ್ದ ಪಕ್ಕಾ ವಂಚಕನಿಗೆ ಹೇಗೆ ಕಾಶ್ಮೀರದಲ್ಲಿ ರಾಜಮರ್ಯಾದೆ ಸಿಕ್ಕಿತ್ತು? ಹೇಗೆ ಆ ವಂಚಕನಿಗೆ ಝಡ್ ಪ್ಲಸ್ ಸೆಕ್ಯೂರಿಟಿ ನೀಡಿ ಅತಿ ಸೂಕ್ಷ್ಮ ಗಡಿ ಪ್ರದೇಶದಲ್ಲಿ ತಿರುಗಾಡಿಸಲಾಯಿತು? ವಂಚಕನೊಬ್ಬನಿಗೆ ಝಡ್ ಪ್ಲಸ್ ಸೆಕ್ಯೂರಿಟಿ ನೀಡಿದ್ದ ಸರ್ಕಾರ ಜನರಿಗೆ ಕನಿಷ್ಠ ಭದ್ರತೆಯನ್ನೂ ನೀಡಲಿಲ್ಲ ಯಾಕೆ? ಗುಜರಾತ್ನ ವಂಚಕನಿಗೆ ಆಗ ಯಾರ ಸೂಚನೆ ಮೇರೆಗೆ ಸಿಕ್ಕಿತ್ತು ಝಡ್ ಪ್ಲಸ್ ಸೆಕ್ಯೂರಿಟಿ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭದ್ರತಾ ವೈಫಲ್ಯವೇ ಕಾರಣ ಅಂತ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆಯಲ್ಲಿ ಒಪ್ಪಿಕೊಂಡಿದೆ. ಕೇಂದ್ರ ಸರ್ಕಾರ ಇದನ್ನ ಒಪ್ಪಿಕೊಂಡಿದ್ದರೂ ಮಡಿಲ ಮಾಧ್ಯಮಗಳಲ್ಲಿ ಈ ಕುರಿತು ಚರ್ಚೆ ನಡೀತಿರುವುದು ಬಹಳ ಕಡಿಮೆ. ಈ ನಡುವೆ ಈ ಹಿಂದೆ ನಡೆದಿದ್ದ ದೊಡ್ಡ ಪ್ರಮಾದವೊಂದರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಈ ಹಿಂದೆ ಗುಜರಾತಿನ Kiran Patel ಹೆಸರಿನ ವ್ಯಕ್ತಿಯೊಬ್ಬ ನಾನು ಪ್ರಧಾನಮಂತ್ರಿ ಕಾರ್ಯಾಲಯದ ಉನ್ನತಾಧಿಕಾರಿ ಅಂತ ಹೇಳಿ ಕಾಶ್ಮೀರದ ಇಡೀ ಭದ್ರತಾ ವ್ಯವಸ್ಥೆಯನ್ನೇ ವಂಚಿಸಿದ್ದ. ಆ ವಂಚಕನಿಗೆ ಕಾಶ್ಮೀರದಂತಹ ಅತ್ಯಂತ ಸೂಕ್ಷ್ಮ ರಾಜ್ಯದಲ್ಲಿ ರಾಜಮರ್ಯಾದೆ ಸಿಕ್ಕಿತ್ತು. ಅಲ್ಲಿನ ಆಡಳಿತದಿಂದ ಝಡ್ ಪ್ಲಸ್ ಭದ್ರತೆ ಸಿಕ್ಕಿತ್ತು. ಅಷ್ಟೇ ಅಲ್ಲ, ಗಡಿ ಭಾಗದ ತೀರಾ ಸೂಕ್ಷ್ಮ ಸೇನಾ ನೆಲೆಗಳಿಗೆ ಆ ವಂಚಕನನ್ನ ಸೇನೆಯ ಭದ್ರತೆ ಜೊತೆ ಕರ್ಕೊಂಡು ಹೋಗ್ಲಾಗಿತ್ತು. ಆತ ಸನ್ಗ್ಲಾಸ್ ಹಾಕೊಂಡು ಎಲ್ಲರನ್ನೂ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸ್ತಾ ತಿರುಗಾಡಿ ಮಜಾ ಮಾಡಿ ಹೋಗಿದ್ದ. ಹೋದಲ್ಲೆಲ್ಲ ತನಗೆ ಬೇಕಾದಂತೆ ಫೋಟೋ ವಿಡಿಯೋ ಕೂಡ ಮಾಡ್ಕೊಂಡಿದ್ದ. ಇದೇ ರೀತಿ ಮೂರ್ನಾಲ್ಕು ಬಾರಿ ಆತ ಇಡೀ ಕಾಶ್ಮೀರ ಆಡಳಿತವನ್ನ ವಂಚಿಸಿದ ಬಳಿಕ ಆತನ ಅಸಲಿಯತ್ತು ಬಯಲಾಗಿತ್ತು. ಇದೀಗ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಬಳಿಕ ಆ ವಿಡಿಯೋ ಮತ್ತೆ ವೈರಲ್ ಆಗಿದೆ. ಇದನ್ನ ತಡೆಯೋಕೆ ಸಾಧ್ಯವಾಗದವರು ಭಯೋತ್ಪಾದಕ ದಾಳಿಯನ್ನ ಹೇಗೆ ತಡೆಯೋಕೆ ಸಾಧ್ಯ ಅಂತ ಜನ ಪ್ರಶ್ನಿಸ್ತಿದ್ದಾರೆ. ಈ ದೇಶದ ಮಾತ್ರವಲ್ಲ, ವಿಶ್ವದಲ್ಲೇ ಅತ್ಯಂತ ಸೂಕ್ಷ್ಮ ಹಾಗೂ ಅತಿ ಹೆಚ್ಚು ಸುರಕ್ಷತಾ ವ್ಯವಸ್ಥೆ ಇರುವ ರಾಜ್ಯಕ್ಕೆ ಒಬ್ಬ ಹೋಗಿ ಅಲ್ಲಿನ ಹಿರಿಯ ಐಎಎಸ್ ಅಧಿಕಾರಿಗಳನ್ನ ಭೇಟಿಯಾಗಿ, ನಾನು ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಅಪರ ಕಾರ್ಯದರ್ಶಿ, ನನ್ನನ್ನ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಹಾಗೂ ತೋಟಗಾರಿಕೆ ಅಭಿವೃದ್ಧಿಪಡಿಸೋಕೆ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಕೂಡ್ಲೆ ಅಲ್ಲಿ ಅವನಿಗೆ ಎಲ್ಲಾ ಸರ್ಕಾರಿ ಸವಲತ್ತುಗಳು ಸಿಗತ್ತೆ. ಹೀಗೆ ಹೇಳಿದ್ರೆ ಅಮಿತ್ ಶಾ ಗೃಹ ಸಚಿವ ಮತ್ತು ಅಜಿತ್ ದೋವಲ್ ರಕ್ಷಣಾ ಸಲಹೆಗಾರ ಆಗಿರುವ ದೇಶದಲ್ಲಿ ಇದು ಸಾಧ್ಯನಾ ಅಂತ ನೀವು ಕೇಳ್ಬೋದು. ಆದ್ರೆ ಇದು ಖಂಡಿತ ಸಾಧ್ಯ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದು ಹೋಗಿರುವ ಘಟನೆ. ಆಗ ಕಿರಣ್ ಪಟೇಲ್ಗೆ ಕಾಶ್ಮೀರದಲ್ಲಿ ಸಿಕ್ಕಿದ್ದ ಸವಲತ್ತು ಅಂದ್ರೆ ಅಂತಿಂತ ಸಾಮಾನ್ಯ ಸವಲತ್ತುಗಳಲ್ಲ. ಬುಲೆಟ್ ಪ್ರೂಫ್ ಕಾರು, ಅದರ ಹಿಂದೆ ಮುಂದೆ ಇನ್ನಷ್ಟು ಕಾರುಗಳು, ಡಜನ್ ಗಟ್ಟಲೆ ಸಶಸ್ತ್ರ ಸುರಕ್ಷತಾ ಸಿಬ್ಬಂದಿ, ಪಂಚತಾರಾ ಹೋಟೆಲ್ನಲ್ಲಿ ರೂಮು, ಹೀಗೆ ಅತ್ಯುನ್ನತ ಮಟ್ಟದ ಸರಣಿ ಸೌಲಭ್ಯಗಳು. Kiran Patel ಅಲ್ಲಿನ ಹಿರಿಯ ಐಎಎಸ್ ಅಧಿಕಾರಿಗಳ ಜೊತೆ ಸರಣಿ ಮೀಟಿಂಗ್ ಮಾಡ್ತಾನೆ. ಕಾಶ್ಮೀರದ ಪ್ರಮುಖ ಪ್ರವಾಸಿ ತಾಣಗಳಿಗೆ ತನಗೆ ನೀಡಲಾದ ಬೃಹತ್ ಸುರಕ್ಷತಾ ಕವಚದೊಂದಿಗೆ ಭೇಟಿ ನೀಡ್ತಾನೆ. ಅಲ್ಲಿಂದ ಮುಂದೆ ಸೇನಾ ನೆಲೆಗಳಿಗೆ ಭೇಟಿ ನೀಡ್ತಾನೆ. ಭಾರತ ಪಾಕಿಸ್ತಾನ ಗಡಿ ಪ್ರದೇಶದವರೆಗೂ ಹೋಗ್ತಾನೆ. ಅಂದ್ರೆ ಅಲ್ಲಿನ ಕೇಂದ್ರ ಸರ್ಕಾರದ ಅಧೀನದ ಆಡಳಿತವೇ ಆತನನ್ನ ಅಲ್ಲಿಗೆ ಕರ್ಕೊಂಡು ಹೋಗತ್ತೆ. ಅಲ್ಲಿ ಭಾರತ ಪಾಕ್ ಗಡಿ ನಿಯಂತ್ರಣ ರೇಖೆ ಬಳಿ ಹೋಗ್ತಾನೆ. ಹೀಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದ ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡುವ ಅತ್ಯುನ್ನತ ಮಟ್ಟದ ಅಧಿಕಾರಿಯೊಬ್ಬರಿಗೆ ನೀಡುವ ಪ್ರತಿಯೊಂದು ಸಮ್ಮಾನವನ್ನ, ಸೌಲಭ್ಯವನ್ನ ಆ ವ್ಯಕ್ತಿಗೆ ನೀಡಲಾಗತ್ತೆ. ಬಹುಶಃ ಆಗ ಗಡಿ ಕುರಿತ ಅಷ್ಟೇ ಸೂಕ್ಷ್ಮ ಮಾಹಿತಿಯನ್ನು ಆತನಿಗೆ ನೀಡಿರುವ ಸಾಧ್ಯತೆ ಇಲ್ಲದೇ ಇಲ್ಲ. ಅಷ್ಟಮಟ್ಟಿನ ಭಾರಿ ದೊಡ್ಡ ಭದ್ರತಾ ವೈಫಲ್ಯ ಅಂದು ನಡೆದಿತ್ತು. ತನ್ನನ್ನ ಬಿಜೆಪಿ ಬೆಂಬಲಿಗ, ತಾನು ಆರ್ ಎಸ್ ಎಸ್ಗ ಅಂತ ಹೇಳ್ಕೊಂಡಿರುವ ಕಿರಣ್ ಜಗದೀಶ್ ಬಾಯ್ ಪಟೇಲ್ ಹೆಸರಿನ ಗುಜರಾತ್ನ ಅಹಮದಾಬಾದ್ ನಿವಾಸಿ ಕಾಶ್ಮೀರದ ಇಡೀ ಭದ್ರತಾ ವ್ಯವಸ್ಥೆಯನ್ನೇ ಅಂದು ವಂಚಿಸಿದ್ದ. ಈ Kiran Patel ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆಗಿದ್ದ ಎನ್ನಲಾದ ಫೋಟೋವನ್ನ ಅಂದಿನ ಬಿಹಾರ ಡಿಸಿಎಂ ತೇಜಸ್ವಿ ಯಾದವ್ ಬಿಡುಗಡೆ ಮಾಡಿದ್ರು. ಈತನದ್ದು ಎನ್ನಲಾದ ಬಿಜೆಪಿ ಸದಸ್ಯತ್ವ ಕಾರ್ಡ್ ಹಾಗೂ ಈತ ನಮೋ ಎಗೇನ್ ಟ್ವೆಂಟಿ ನೈನ್ಟೀನ್ ಅಂತ ಬರೆದಿರುವ ಟಿ ಶರ್ಟ್ ಹಾಕಿರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಅಂದ್ರೆ ಗುಜರಾತಿನ ವಂಚಕನೊಬ್ಬ ಕಾಶ್ಮೀರಕ್ಕೆ ಹೋಗಿ ನಾನು ಪ್ರಧಾನಿ ಕಾರ್ಯಾಲಯದ ಉನ್ನತ ಅಧಿಕಾರಿ ಅಂತ ಪರಿಚಯಿಸ್ಕೊಂಡ್ರೆ ಆತನಿಗೆ ಅಲ್ಲಿ ಐವತ್ತೈದು ಮಂದಿ ಸುರಕ್ಷತಾ ಸಿಬ್ಬಂದಿ ಇರುವ ಈ ದೇಶದ ಅತ್ಯುನ್ನತ ಸುರಕ್ಷಾ ಕವಚ ನೀಡಿ ಆತನನ್ನ ವಿವಿಐಪಿ ಅಂತೆ ಸತ್ಕರಿಸಲಾಗತ್ತೆ. ಗಡಿ ಪ್ರದೇಶಗಳಿಗೂ ಹಿರಿಯ ಸೇನಾಧಿಕಾರಿಗಳು ಹೋದಂತೆ ಆತ ಹೋಗ್ ಬರ್ತಾನೆ. ಉರಿಯಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಳಗಳಿಗೆ ಹೋಗ್ತಾನೆ, ಸೇನಾಧಿಕಾರಿಗಳ ಜೊತೆ ಚರ್ಚಿಸ್ತಾನೆ. ಆದ್ರೆ ಅಲ್ಲಿನ ಇಡೀ ಆಡಳಿತ ಹಾಗೂ ಪೊಲೀಸ್ ವ್ಯವಸ್ಥೆಗೆ, ಸೇನೆಗೆ ಆತನ ಮೇಲೆ ಯಾವುದೇ ಸಂಶಯ ಬರೋದೇ ಇಲ್ಲ. ಇದು ಅಂದು ನಡೆದಿದ್ದ ದುರಂತ, ಒಂದರ್ಥದಲ್ಲಿ ಕ್ರೂರ ತಮಾಷೆ. Kiran Patel ಹೀಗೆ ಕಾಶ್ಮೀರ ಆಡಳಿತಕ್ಕೆ ವಂಚಿಸಿದ್ದು ಒಮ್ಮೆ ಮಾತ್ರ ಆಗಿರ್ಲಿಲ್ಲ ಅನ್ನೋದು ಇನ್ನೂ ದೊಡ್ಡ ದುರಂತ. ಮೂರು ಬಾರಿ ಈತ ಇದೇ ಪಿಎಂಒ ಅಧಿಕಾರಿಯ ವೇಷದಲ್ಲಿ ಹೋಗಿದ್ದಾನೆ. ಅದು ಒಂದೆರಡು ದಿನ, ವಾರ ಅಲ್ಲ, ಹೆಚ್ಚು ಕಡಿಮೆ ಐದು ತಿಂಗಳ ಕಾಲ ಪಿಎಂಒ ಅಧಿಕಾರಿ ಅಂತ ಅಲ್ಲಿ ಉಳ್ಕೊಂಡಿದ್ದಾನೆ. ಮೂರು ಬಾರಿನೂ ಆತನಿಗೆ ಅದೇ ರೀತಿಯ ಸೌಲಭ್ಯ, ಸತ್ಕಾರ ಸಿಕ್ಕಿದೆ. ಅಷ್ಟೇ ಅಲ್ಲ, ಈತ ಅಲ್ಲಿನ ಪ್ರವಾಸಿ ತಾಣಗಳಿಗೆ, ಸೂಕ್ಷ್ಮ ಪ್ರದೇಶಗಳಿಗೆ ಹೋದಾಗಲೆಲ್ಲ ಅಲ್ಲಿ ಫೋಟೋ ತೆಗೆಸ್ಕೊಂಡು ವಿಡಿಯೋ ಮಾಡಿಕೊಂಡು ಅದನ್ನ ತನ್ನ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಾಕೊಳ್ತಿದ್ದ. ತಾನು ಭೇಟಿ ನೀಡಿದ ಸ್ಥಳದ ಬಗ್ಗೆ ಬರಿತಿದ್ದ. ಇನ್ನು ಝಡ್ ಪ್ಲಸ್ ಸೆಕ್ಯೂರಿಟಿ ಕೊಡಬೇಕಾದ್ರೆ ಕೇಂದ್ರ ಗೃಹ ಸಚಿವಾಲಯವೇ ಹೇಳಬೇಕು. ಹಾಗಿದ್ರೂ ಆ ವಂಚಕ ಕಿರಣ್ ಪಟೇಲ್ಗೆ ಹೇಗೆ ಝಡ್ ಪ್ಲಸ್ ಸೆಕ್ಯೂರಿಟಿ ಸಿಕ್ಕಿದೆ ಅನ್ನೋದು ನಿಗೂಢ. ಹಾಗಿದ್ರೂ ಯಾರೂ ಅವನ ವಂಚನೆಯನ್ನ ಕಂಡುಹಿಡಿಲಿಲ್ಲ. ಇದನ್ನ ಅಂದು ತಮಾಷೆ ಅಂತ ನಗಾಡಿ ನಿರ್ಲಕ್ಷ್ಯ ಮಾಡಿದ್ವಿ. ಇವತ್ತು ಪೆಹಲ್ಗಾಮ್ ಮಹಾ ದುರಂತ ನಡೆದು ಹೋಗಿದೆ. ಗಂಭೀರ ಸಮಸ್ಯೆಯನ್ನ ಅದಕ್ಕೆ ನೀಡಬೇಕಾದ ಗಾಂಭೀರ್ಯದೊಂದಿಗೆ ನೋಡದೆ ಬಿಟ್ವಿ. ಅಷ್ಟು ದೊಡ್ಡ ವೈಫಲ್ಯವಾದ್ರೂ ಯಾರ ರಾಜೀನಾಮೆ ಕೇಳಬೇಕಿತ್ತು ಅದನ್ನ ಕೇಳದೆ ಬಿಟ್ಬಿಡ್ಲಾಯ್ತು. ಈಗ ದೊಡ್ಡದೊಂದು ದುರಂತ ನಡೆದು ಹೋಗಿದೆ. ಈ ಬಾರಿ ಇಪ್ಪತ್ತಾರು ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ. ನೀವು ಕಾಶ್ಮೀರಕ್ಕೆ ಬನ್ನಿ, ನಿಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ಅಂತ ಹೇಳ್ಕೊಂಡ ಸರ್ಕಾರ ಸುರಕ್ಷತೆ ನೀಡೋದ್ರಲ್ಲಿ ಸಂಪೂರ್ಣ ವಿಫಲವಾಯಿತು. ಒಬ್ಬ ಪಕ್ಕಾ ವಂಚಕನಿಗೆ ಇನ್ನಿಲ್ಲದ ಭದ್ರತೆ ಕೊಟ್ಟ ಮೋದಿ ಸರ್ಕಾರ ತೆರಿಗೆ ಕಟ್ಟುವ, ಪ್ರವಾಸೋದ್ಯಮ ಬೆಳೆಸುವ ಜನರಿಗೆ ಕನಿಷ್ಠ ಭದ್ರತೆ ನೀಡಲಿಲ್ಲ. ನೆನಪಿಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷ ಸ್ಥಾನಮಾನ ರದ್ದು ಮಾಡಿದಾಗ್ಲೇ ಕಾಶ್ಮೀರದ ರಾಜ್ಯ ಸ್ಥಾನಮಾನ ಕಿತ್ಕೊಂಡು ಅದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಲಾಯಿತು. ಅಲ್ಲಿನ ಪೊಲೀಸ್ ವ್ಯವಸ್ಥೆಯನ್ನು ಮೋದಿ ಸರ್ಕಾರದ ಅಧೀನಕ್ಕೆ ಬಂತು. ಸೇನೆ ಹೇಗೂ ಮೋದಿ ಸರ್ಕಾರದ ಅಧೀನದಲ್ಲೇ ಇದೆ. ಅಲ್ಲಿನ ಆಡಳಿತವೂ ಮೋದಿ ಸರ್ಕಾರದ ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್ ಕೈಯಲ್ಲೇ ಇತ್ತು. ಈಗ ಅಲ್ಲಿ ಸರ್ಕಾರ ಬಂದಿದ್ರು ಈಗ್ಲೂ ಅಲ್ಲಿ ನಡೆಯೋದು ಮೋದಿ ಸರ್ಕಾರದ್ದೇ ಕಾರವಾರು. ತಾನೊಬ್ಬ ಮುನ್ಸಿಪಾಲ್ಟಿಯ ಸಿಎಂ ಅಂತ ಸ್ವತಃ ಸಿಎಂ ಒಮರ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಇನ್ನು ಈ Kiran Patel ಬಗ್ಗೆ ಜಮ್ಮು ಕಾಶ್ಮೀರ ಆಡಳಿತ ಒಂದು ನಿಮಿಷ ಪೊಲೀಸ್ ಫೈಲ್ಗಳನ್ನ ನೋಡಿದ್ರೆ ಸಾಕಿತ್ತು. ಈತನ ಹಿನ್ನೆಲೆ ಏನೇನೂ ಸರಿ ಇಲ್ಲ. ಈತನ ವಿರುದ್ಧ ಕನಿಷ್ಠ ಮೂರು ವಂಚನೆ, ಫೋರ್ಜರಿ ಕೇಸುಗಳು ಅಹಮದಾಬಾದ್ ಹಾಗೂ ಬರೋಡಾದ ಪೊಲೀಸ್ ಠಾಣೆಗಳಲ್ಲಿ ಏಳು ವರ್ಷಗಳ ಹಿಂದೇನೆ ದಾಖಲಾಗಿದ್ವು. ಪುಣೆಯಲ್ಲೂ ಈತ ವಿಶ್ವವಿದ್ಯಾಲಯವೊಂದಕ್ಕೆ ಪಂಗನಾಮ ಹಾಕೋಕ್ ಹೊರಟಿದ್ದ ಅಂತ ಆಗ ವರದಿಯಾಗಿತ್ತು. ಆದ್ರೆ ಇದ್ಯಾವುದನ್ನು ನೋಡದೆ ದೊಡ್ಡ ಭದ್ರತೆ ವೈಫಲ್ಯ ಆಗ ನಡೆದಿತ್ತು. ಆದ್ರೆ ಏನ್ ಮಾಡೋದು ಹೇಳಿ? ಈಗ ಮಂತ್ರಿಗಳಿಗೆ ಪ್ರಶ್ನೆ ಕೇಳುವ ಪತ್ರಕರ್ತರು, ಸರ್ಕಾರಕ್ಕೆ ಪ್ರಶ್ನೆ ಕೇಳುವ ಸಾಮಾಜಿಕ ಕಾರ್ಯಕರ್ತರು ಮಾತ್ರ ಜೈಲ್ ಸೇರೋ ಕಾಲ.
ಹಾಗಾಗಿ ಭಯೋತ್ಪಾದಕರು ಶಸ್ತ್ರಾಸ್ತ್ರಗಳ ಜೊತೆ ಗಡಿ ದಾಟಿ ಪ್ರವಾಸಿಗರು ಸೇರಿರುವ ಸ್ಥಳಕ್ಕೆ ಬಂದು ಇಪ್ಪತ್ತಾರು ಅಮಾಯಕರನ್ನ ಗುಂಡಿಕ್ಕಿ ಕೊಂದು ಯಾವುದೇ ಪ್ರತಿರೋಧವನ್ನ ಎದುರಿಸದೆ ಪಾಕಿಸ್ತಾನಕ್ಕೆ ಆರಾಮಾಗಿ ಮರಳಿ ಹೋಗ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.